ಹಾಂ, ಕರ್ನಾಟಕದ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು ರೀ. ಸುನಿತಾ ಮೇಡಮ್ ಮಾಡುವ ನಮಸ್ಕಾರಗಳು ರೀ. ನಾನು ಇಲ್ಲಿ ಬೈರ್ನಟ್ಟೆ ಅಂತ ಊರಿಗೆ ಬಂದಿದ್ದೀನಿ, ಒಬ್ಬರ ರೈತರ ಕಡೆ. ಇದು ಯಾವ ತಾಲೂಕಾ ಜಿಲ್ಲಾ ಅವರೆಲ್ಲ ಹೇಳ್ತಾರೆ ರೀ. ಒಂದು ಸ್ವಲ್ಪ ರೈತರ ಅನುಭವ ಕೇಳ್ರಿ. ಯಾಕಂದ್ರೆ ಯಾವ್ಯಾವ ಥರ ಕಬ್ಬು ರಿಸಲ್ಟ್ಗಳು ಬರತ್ತವು ಅಂದರೆ ಇದು ಎಷ್ಟು ಒಂಬತ್ತು ತಿಂಗಳದ ಕಬ್ಬು ಐತ್ರಿ ಇದು. ಈ ಕಬ್ಬಿಗೆ ನಾವು ವಿಸಿಟ್ ಮಾಡಿದೇನು. ಆಮೇಲೆ ಯಾವ ಥರ ಅವ್ರದ್ದು ಒಪಿನಿಯನ, ಅವ್ರ ಅನುಭವ ನೀವು ಕೇಳ್ರಿ. ಓಕೆ, ಹೇಳ್ರಿ ಸರ್ ನಿಮ್ದು.
ನಮ್ದು ಗೋಕಾಕ, ಇದು ಮೂಡ್ಲಿಗಿ ತಾಲೂಕ ಬೈರ್ನಟ್ಟಿ ಗ್ರಾಮ ರೀ. ನಮ್ದು ಏರಿಯಾ ಇದು ನಮ್ಮ ಹೊಲ ಕುಲೂಡು ಏರಿಯಾದಾಗ ಐತ್ರಿ ಇದು.
ಹ್ಞೂ ಹ್ಞೂ ನಿಮ್ಮ ಪೂರ್ಣ ಹೆಸರು ಹೇಳ್ರಲ್ಲ.
ಇದು ಒಂಬತ್ತು ತಿಂಗಳ ಕಬ್ಬು ರೀ ಇದು. ಇದಕ್ಕೆ ಭೀಮಪ್ಪ ತಿಮ್ಮಣ್ಣ ಗಿರಡ್ಡಿ ರೀ ನಮ್ಮ ಹೆಸರು.
ನಿಮ್ಮ ಹ್ಞೂ
ನಮ್ಮ ಏರಿಯಾ, ನಮ್ಮ ಹೊಲ ಕುಲೂಡು ಏರಿಯಾದಾಗ ಐತಿ. ಮುಂದೆ ನಾವು ಇದನ್ನ ಒಂಬತ್ತು ಜನವರಿ ಲಾಸ್ಟ್ದಾಗ ಹಚ್ಚಿದ್ರಿ ಇದನ್ನು.
ಹ್ಞೂ
ಈ ಸದ್ಯ ನಮ್ಮ ಗಣಿಕೆ ಇಪ್ಪತ್ತೆಂಟರಿಂದ ಇಪ್ಪತ್ತೇಳು ಇಪ್ಪತ್ತೆಂಟು ಗಣಿಕೆ ಅದಾವೆ ರೀ.
ಹ್ಞೂ
ಇದು ಈ ಮಲ್ಟಿಪ್ಲೇಯರ್ ಗೊಬ್ಬರ ಯೂಸ್ ಮಾಡೋದ್ರಿಂದ ಈ ರೀತಿ ನಮಗೆ ಬೆಳವಣಿಗೆ ಬಂದೈತ್ರಿ. ಇದಕ್ಕೆ ಹೆಂಡಿ ಗೊಬ್ಬರ ಗಿಬ್ಬರ ಏನೂ ಹಾಕಿಲ್ಲ. ನಮಗೆ ಬ್ಯಾಸ್ಗೆ ದಿನದಾಗ ಒಂದು ನಾಲ್ಕೈದು ಎಕರೆ ಜಮೀನ್ಗೆ ದೀಡ ತಾಸು ನೀರು ಬಾವ್ಯಾಗ ನೀರು ಬರ್ತಿದ್ದು ರೀ. ಅದ್ರ ಮ್ಯಾಗ ಇಷ್ಟು ಕಂಟ್ರೋಲಾಗಿ ಇದು ಇಷ್ಟು ಬೆಳ್ದೈತ್ರಿ ಇದು.
ಹ್ಞೂ
ಈ ಮಲ್ಟಿಪ್ಲೇಯರ್ ಗೊಬ್ಬರದಿಂದ ಈ ಒಂದು ನಾಲ್ಕೈದು ವರ್ಷ ಇದನ್ನು ಯೂಸ್ ಮಾಡೋದ್ರಿಂದ ಮುಂದೆ ನಮ್ಗೆ ಗೊಬ್ಬರ ಏನೂ ಹಾಕುವಂಗೆ ಇಲ್ಲ ತೇಸಿಂದ ಕಂಪ್ನಿಯವರ ಶಿಫಾರಸು ಮಾಡ್ಯಾರ ಇದನ್ನು. ಇನ್ನು ಮ್ಯಾಗ ಇದನ್ನು ನಾವು ಯೂಸ್ ಮಾಡಿ ಕೇಸಿಂದ ಈ ರೀತಿ ಬೆಳ್ದೈತಿ ನೋಡ್ರಿ ಇದು.
ಓಕೆ, ಹಾಂ, ಈಗ ನೋಡಿರಿ ಕಬ್ಬಿನ ಸೈಜು ನೋಡಿರಿ.
ಹ್ಞೂ ಈಗ ಕಬ್ಬಿನ ಸೈಜು ನೋಡ್ರಿ ಇದನ್ನು.
ಆಮೇಲೆ ಈಗ ನೀವು ಎಷ್ಟು?
ಕಬ್ಬು ನಮಗೆ ಸಸ ಒಂದು ಮೂರು ಮೂರು ಕೆ ಜಿ ಮಟಾರು ಒಂದು ಒಂದು ಕಬ್ಬು ಆಗ್ಬೋದು ಅನ್ಸೈತ್ರಿ ನಮಗೆ ಈ ಲೆಕ್ಕದ ಮ್ಯಾಗ. ನೋಡ್ಬೇಕ್ರಿ, ದಮ್ಮು ಐತಿ, ಎಲ್ಲ ಐತಿ.
ಹ್ಞೂ
ನಾವೇನು ತೂಕ ಮಾಡಿಲ್ಲ, ಏನು ಮಾಡಿಲ್ಲ. ಒಂದು ಮೂರು ಕೆ ಜಿ ಅಂತೂ ನಕ್ಕಿ ಹಾಕೈತೆ ಎಲ್ಲ ಮಂದಿ ಮಾತಾಡ್ತಾರೆ.
ಹೌದನ್ರಿ?
ಹ್ಞೂ
ಹಾಂ, ಮೂರು ಕೆ ಜಿ ತನಕ ಒಂದೊಂದು ಕಬ್ಬ ಆಗೈತಿ.
ಹ್ಞೂ
ಆಮೇಲೆ ನೋಡಿರಿ ಗಬ್ ಕಬ್ಬು ಎಷ್ಟು ಪಿಂಡ್ ಬಂದೈತಿ ನೋಡಿರಿ ಎಷ್ಟು. ಹಾಂ ಹಾಂ, ಮತ್ತು ಹಂಗೆ ಸಫೀಸಿಯೆಂಟ್ ಮಳೆ ಆಗಲಿಲ್ಲ.
ಕಬ್ಬು ರಗಡ ಸಾಕಷ್ಟು ಪಿಂಡ್ ಐತ್ರಿ ಇದು. ಮಳೆ ನೀರು ಬ್ಯಾಸ್ಗೆ ದಿನದಾಗ ಸಾಲಿಚ್ಚಿ ಒಂದೊಂದು ಸಾಲಿಗೆ ನೀರು ಬಿಟ್ಟು ನೀರು ಹಾಸಿದ್ವಿ ರೀ ಇದನ್ನು.
ಹಾಂ, ಓಕೆ. ಮತ್ತೊಂದು ರೀ, ಮ ನಿಮ್ಮ ತಾಲೂಕಿಗೆ ಯಾವಾಗ ರೀ ದಸರಾದಿಂದ ಈ ಕಡೆ ರೀ ಮಳೆಗಾಲ ಆದದ್ದು?
ಈ ಕಡೆ ಮಳೆ ಆಗೈತ್ರಿ. ಆ ಮೊದಲು ಫಸ್ಟಿಗೆ ಅಂತೂ ಒಟ್ಟು ಬ್ಯಾಸ್ಗೆ ದಿನದಾಗ ನೀರ ಕಟ್ ಆಗೈತ್ರಿ.
ಹ್ಞೂ
ಸುಮ್ಮ ಇದೇನೋ ಪುಣ್ಯದ ಬೆಳೆ ಉಳ್ದಂಗೆ ಉಳ್ದೈತ್ರಿ ಇದು.
ಹ್ಞೂ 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 ಆದ್ರೂ ಎಷ್ಟು ರಿಸಲ್ಟ್ ಮತ್ತು ಮತ್ತು
ಆದರೂ ಇಷ್ಟು ರಿಸಲ್ಟ್ ಬಂದೈತ್ರಿ ಇದು. ಚಲೋ ಅನ್ಸೈತ್ರಿ ಇದು ನಮಗೆ ಬೆಳೆಯಲಕ್ಕೆ.
ಹ್ಞೂ ಓಕೆ, ನೋಡಿರಿ ಎಷ್ಟು ಚಂದ ರಿಸಲ್ಟ್ ಬಂದೈತಿ. ಆಮೇಲೆ ಒಂದು ಸಲ ಮಳೆ ಹೆಚ್ಚಾಯಿತು, ಒಂದು ಸಲ ಕಡಿಮೆ ಆಯಿತು, ಏನೇನೋ ಆಗೈತೆ.
ಹ್ಞೂ
ಆದ್ರೂ ರಿಸಲ್ಟ್ ಹಿಂಗೆ ಕೊಟ್ಟೈತ್ರಿ. ಇಪ್ಪತ್ತೈದರಿಂದ ಇಪ್ ಇಪ್ಪತ್ತೆಂಟು ಗಣಿಕೆ ಆಗೈತೆ ರೀ.
ಇಪ್ಪತ್ತೇಳರಿಂದ ಇಪ್ಪತ್ತೆಂಟು
ಒಂಬತ್ತು ತಿಂಗಳದ ಕಬ್ಬು ಐತ್ರಿ ಇದು.
ಹ್ಞೂ
ಹಾಂ ರೀ, ಓಕೆ, ಧನ್ಯವಾದಗಳು ರೀ, ನಮಸ್ಕಾರಗಳು ರೀ.
ಧನ್ಯವಾದ.